ಪ್ರಿಯ ವೀಕ್ಷಕರೇ, Sutta Muttalu YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಪ್ರಿಯ ವೀಕ್ಷಕರೇ, ಇವತ್ತು ಭಾರತಕ್ಕೆ ನಿಜವಾದ ಥ್ರೆಟ್ ಅಂತಂದರೆ ಪಾಕಿಸ್ತಾನ ಅಲ್ಲ. ಇವತ್ತಿನ ಪರಿಸ್ಥಿತಿಯನ್ನು ನೀವು ನೋಡೋದಾದರೆ ನಿಜಕ್ಕೂ ನೈಬರ್ ಕಂಟ್ರೀಸಲ್ಲಿ ನಮಗೆ ಏನಾದರೂ ಥ್ರೆಟ್ ಆಗ್ತಿದೆ ಅಂದರೆ ಅದು bangladesh ಮಾತ್ರ. ಪ್ರಪಂಚದಲ್ಲೇ ಈ ದೇಶಕ್ಕೆ ಅತಿ ಹೆಚ್ಚು ಸಹಾಯ ಮಾಡಿರೋ ಒಂದು ದೇಶ ಅಂತಂದರೆ ಅದು ನಮ್ಮ ಭಾರತ ಮಾತ್ರ. ವಿಪರ್ಯಾಸ ನೋಡಿ, ಇಂದು ಈ ಬಾಂಗ್ಲಾದೇಶವೇ ನಮಗೆ ಮಗ್ಗಲು ಮುಳ್ಳಾಗಿದೆ. ಬಾಂಗ್ಲಾದೇಶಕ್ಕೆ ಸಂಬಂಧಪಟ್ಟಂತೆ ಇತ್ತೀಚೆಗೆ ನಡೆದಿರೋ ಘಟನೆಗಳು ಭಾರತೀಯರ ಮನಸ್ಸನ್ನು ತುಂಬ ಘಾಸಿಗೊಳಿಸಿವೆ. ಅಲ್ಲಿಯ ವಿದ್ಯಾರ್ಥಿ ನಾಯಕ ಅರ್ಥಾತ್ ಉಗ್ರಗಾಮಿ ಶರೀಫ್ ಉಸ್ಮಾನ್ ಆದಿಯನ್ನು ಆಗಂತುಕರು ಹೊಡೆದು ಸಾಯಿಸಿದ್ದು, ಅದರ ನಂತರದ ಬೆಳವಣಿಗೆಯಲ್ಲಿ ಹಿಂದೂ ಕಾರ್ಖಾನೆಯ ಕೆಲಸಗಾರ ದೀಪು ಚಂದ್ರದಾಸ್ ಅವರನ್ನ ಬೆಂಕಿ ಹಚ್ಚಿ ಕೊಂದದ್ದು, ಇವೆಲ್ಲ ಭಾರತ ಮತ್ತು ಬಾಂಗ್ಲಾ ನಡುವಿನ ಸಂಬಂಧವನ್ನು ಉದ್ವಿಗ್ನಗೊಳಿಸಿದವೆ. ಈ ವಿಡಿಯೋವನ್ನು ಜಿಯೋ ಪಾಲಿಟಿಕ್ಸ್ಗೆ ಸಂಬಂಧಪಟ್ಟಂತೆ ಮಾಡಿಲ್ಲವಾದ್ದರಿಂದ ಮನರಂಜನೆಯ ದೃಷ್ಟಿಯಿಂದ ನೋಡಿದರೆ ವಿಡಿಯೋವನ್ನು ಆನಂದಿಸಬಹುದು ಅಂತ ಹೇಳ್ತಾ ಈ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೇನೆ. ವೀಕ್ಷಕರೇ, ಒಂದು ಕಾಲದಲ್ಲಿ ಪಾಕಿಸ್ತಾನದ ಭಾಗವಾಗಿದ್ದ ಮತ್ತು ಪೂರ್ವ ಪಾಕಿಸ್ತಾನ ಎಂದು ಕರೆಯಲ್ಪಡುತ್ತಿದ್ದ ಒಂದು ದೇಶ ಬಾಂಗ್ಲಾ. ಆದರೆ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಪಾಕಿಸ್ತಾನದಿಂದ ಬೇರ್ಪಟ್ಟ ಈ ದೇಶ ವಿಶ್ವದ ಶ್ರಮಶೀಲ ರಾಷ್ಟ್ರ ಅಂತ ಕರೆಸ್ಕೊಂಡಿದೆ. ಹಾಗಾದರೆ ಪಾಕಿಸ್ತಾನದಿಂದ ಬೇರ್ಪಟ್ಟ ನಂತರ ಇಲ್ಲಿಯ ಜನ ಹೇಗೆ ವಾಸ ಮಾಡ್ತಿದ್ದಾರೆ? ಈ ದೇಶ ಪಾಕಿಸ್ತಾನಕ್ಕಿಂತ ಆರ್ಥಿಕವಾಗಿ ಹೇಗೆ ಮುಂದೆ ಸಾಗಿದೆ? ಬಾಂಗ್ಲಾದೇಶದ ಜನ ಪಾಕಿಸ್ತಾನಿಗಳನ್ನು ಇಷ್ಟಪಡ್ತಾರೋ ಅಥವಾ ಭಾರತೀಯರನ್ನು ಇಷ್ಟಪಡ್ತಾರೋ? ಇದರ ಜೊತೆಗೆ ನೀವು ಹಿಂದೆಂದೂ ನೋಡಿರದ ಬಾಂಗ್ಲಾದೇಶದ ಕೆಲವೊಂದು ಕುತೂಹಲಕಾರಿ ವಿಚಾರಗಳನ್ನು ಈ ವಿಡಿಯೋ ಮೂಲಕ ತಿಳಿದುಕೊಳ್ಳೋದಕ್ಕೆ ಪ್ರಯತ್ನ ಮಾಡೋಣ. ಅದಕ್ಕೂ ಮೊದಲು ನೀವು Sutta Muttalu YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹೋದರೆ ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ವೀಕ್ಷಕರ, ಪ್ರಾಚೀನ ಕಾಲದಲ್ಲಿ ಬಾಂಗ್ಲಾದೇಶವನ್ನು ಗ್ರೀಕ್ ಮತ್ತು ರೋಮನ್ ಹೆಸರುಗಳಾದ ಗಂಗಾರಿಡೈ ಎಂದು ಕರೆಯಲಾಗ್ತಿತ್ತು. ವಿಸ್ತರಿಸಲ್ಪಟ್ಟ ಭಾರತೀಯ ಸಾಮ್ರಾಜ್ಯದ ಒಂದು ಭಾಗವಾಗಿದ್ದ ಈ ಬಾಂಗ್ಲಾವನ್ನು ಮಗಧರು, ಗುಪ್ತರು ಮತ್ತು ಮೊಘಲರು ಆಳ್ತಾ ಇದ್ರು. ಈ ದೇಶದ ನಾಗರಿಕತೆ ವಿಶ್ವದಲ್ಲೇ ಅತ್ಯಂತ ಹಳೆಯದಾಗಿದೆ. ಬಾಂಗ್ಲಾದೇಶವನ್ನು ಆಗ ಬಂಗಾಳ ಎಂದು ಕರೆಯಲಾಗುತ್ತಿತ್ತು. ಇದು ಭಾರತೀಯ ನಾಗರಿಕತೆಯ ಪೂರ್ವ ಮೂಲೆಯಾಗಿತ್ತು. ಬಂಗಾಳ ವಿಭಿನ್ನ ಭಾರತೀಯ ರಾಜ್ಯಗಳ ಭಾಗವಾಗಿತ್ತು. ಈ ದೇಶ ಹದಿನೆಂಟನೇ ಶತಮಾನದಲ್ಲಿ ಅಲ್ಪಾವಧಿಗೆ ಸ್ವತಂತ್ರವಾಗಿದ್ದರೂ ಕೂಡ ಬ್ರಿಟಿಷ್ ಭಾರತದಲ್ಲಿ ಅದು ವಿಲೀನಗೊಳ್ಳುತ್ತೆ. ಬ್ರಿಟಿಷ್ ನಿರ್ಗಮನ ಮತ್ತು ಭಾರತ ವಿಭಜನೆಯ ನಂತರ bangladesh ಪಾಕಿಸ್ತಾನದ ಭಾಗವಾಗುತ್ತೆ. ಸುಮಾರು ಕಾಲು ಶತಮಾನದವರೆಗೆ ಪಾಕಿಸ್ತಾನದ ಭಾಗವಾಗಿದ್ದ bangladesh ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಭಾರತದ ಸಹಾಯವನ್ನು ಪಡೆಯೋದ್ರ ಮೂಲಕ ಸ್ವತಂತ್ರ ರಾಷ್ಟ್ರವನ್ನು ಕಟ್ಕೊಳ್ಳುತ್ತೆ. ಬಾಂಗ್ಲಾದೇಶದಿಂದ ಪಾಕಿಸ್ತಾನವನ್ನು ಮುಕ್ತಗೊಳಿಸೋದಕ್ಕೆ ಸುಮಾರು ಹದಿನೈದು ಲಕ್ಷಕ್ಕೂ ಹೆಚ್ಚು ಜನರು ಪ್ರಾಣ ಬಿಡಬೇಕಾಗುತ್ತೆ. ತನ್ನ ಭಾಷೆಯನ್ನು ಉಳಿಸ್ಕೊಳ್ಳೋದಕ್ಕೋಸ್ಕರ ಪಾಕಿಸ್ತಾನದ ಜೊತೆ ಶತಮಾನಗಳ ಕಾಲ ಇದು ಹೋರಾಟ ಮಾಡೋ ಪರಿಸ್ಥಿತಿ ಬರುತ್ತೆ. ಭಾಷೆಗೋಸ್ಕರ ಹೋರಾಟ ಮಾಡಿದ ವಿಶ್ವದ ಏಕೈಕ ದೇಶ ಬಾಂಗ್ಲಾ ಆಗಿದೆ. ತನ್ನ ವಿಮೋಚನೆಗಾಗಿ ಭಾರತದ ಸಹಾಯವನ್ನು ಪಡೆದಿದ್ದ ಈ ದೇಶ ಬಹುಶಃ ಭಾರತ ಮಾಡಿದ ಸಹಾಯವನ್ನೇ ಮರೆತೋಗಿದೆ. ಬಾಂಗ್ಲಾದೇಶದ ಅಧಿಕೃತ ಹೆಸರನ್ನ ಪೀಪಲ್ ರಿಪಬ್ಲಿಕ್ ಆಫ್ bangladesh ಅಂತ ಕರೀತಾರೆ. ಬಾಂಗ್ಲಾ ವಿಶ್ವಭೂಪಟದಲ್ಲಿ ಒಂದು ಹೊಸ ದೇಶ ಆಗಿದೆ. ವೀಕ್ಷಕರೇ, ಬಾಂಗ್ಲಾದೇಶದ ಧ್ವಜದಲ್ಲಿ ಎರಡು ಬಣ್ಣಗಳಿವೆ. ಒಂದು ಹಸಿರು ಮತ್ತು ಇನ್ನೊಂದು ಕೆಂಪು. ಇಲ್ಲಿ ಹಸಿರು ಎಂದರೆ ಸಂತೋಷ, ಕೆಂಪು ಎಂದರೆ ತ್ಯಾಗದ ಅರ್ಥ ಕೊಡುತ್ತೆ. ಸ್ವಾತಂತ್ರ್ಯಕ್ಕಾಗಿ ಈ ದೇಶದ ಜನ ನೀಡಿದ ತ್ಯಾಗವನ್ನು ಈ ಬಣ್ಣಗಳು ಪ್ರತಿನಿಧಿಸ್ತವೆ.
ಬಾಂಗ್ಲಾದೇಶದ ಕರೆನ್ಸಿಗೆ ಟಾಕಾ ಅಂತ ಕರೀತಾರೆ. ಇದರ ಮೌಲ್ಯ ಭಾರತೀಯ ರೂಪಾಯಿಗಳಲ್ಲಿ ಸಾವಿರದಲ್ಲಿ ಲೆಕ್ಕ ಹಾಕಿದರೆ ಏಳ್ನೂರ ನಲವತ್ತು ರೂಪಾಯಿಗಳಿಗೆ ಒಂದು ಸಾವಿರ ಟಕಾ ಆಗಿರುತ್ತೆ. ಅಂದಾಗೆ ಪಾಕಿಸ್ತಾನದ ರೂಪಾಯಿಗಳಿಗೆ ಹೋಲಿಕೆ ಮಾಡಿದರೆ ಒಂದು ಸಾವಿರ ಪಾಕಿಸ್ತಾನಿ ರೂಪಾಯಿಗಳಿಗೆ ನಾನ್ನೂರ ಮೂವತ್ತಾರು ರೂಪಾಯಿ ಟಾಕಾ ಸಮಾನವಾಗಿರುತ್ತೆ. ಅಂದರೆ ಬಾಂಗ್ಲಾದೇಶದ ಕರೆನ್ಸಿ ಪಾಕಿಸ್ತಾನ ಕರೆನ್ಸಿಗಿಂತ ಹೆಚ್ಚು ಪ್ರಬಲವಾಗಿದೆ. ಪಾಕಿಸ್ತಾನದ ಜೊತೆ ಕಚ್ಚಾಡ್ಕೊಂಡು ಹೊರಗಡೆ ಬಂದ ಈ ದೇಶದ ಜಿ ಡಿ ಪಿ ಕೇಳಿದರೆ ನೀವು ಆಶ್ಚರ್ಯಪಡ್ತೀರಾ. ಇಂದು ಬಾಂಗ್ಲಾದೇಶದ ಜಿ ಡಿ ಪಿ ಪ್ರಪಂಚದಲ್ಲೇ ಮೂವತ್ತಾರನೇದಾಗಿದೆ. ಪಾಕಿಸ್ತಾನದ್ದು ನಲವತ್ನಾಲ್ಕನೇ ಪ್ಲೇಸಲ್ಲಿದೆ. ಅಂದರೆ ಬಾಂಗ್ಲಾದೇಶದ ಜಿ ಡಿ ಪಿ ಸುಮಾರು ನಾನ್ನೂರ ಐವತ್ತು ಬಿಲಿಯನ್ ಡಾಲರ್ ಆಗಿದೆ. ಆದರೆ ಪಾಕಿಸ್ತಾನದ ಜಿ ಡಿ ಪಿ ಮುನ್ನೂರ ಎಪ್ಪತ್ತ್ಮೂರು ಬಿಲಿಯನ್ ಡಾಲರ್ ಆಗಿದೆ. ವೀಕ್ಷಕರ, ಸೈಜ್ನಲ್ಲಿ ನಮ್ಮ ಭಾರತದ ರಾಜ್ಯಕ್ಕೆ ಹೋಲಿಕೆ ಮಾಡೋದಾದರೆ ಈ ದೇಶ ಒಡಿಶಾದಷ್ಟು ದೊಡ್ಡದಾಗಿದೆ. ಇದರ ಪಾಪ್ಯುಲೇಷನ್ ಕೇಳಿದರೆ ನೀವು ಹವ್ವಾರು ಬಿಡ್ತೀರಾ. ಇಂದು ಇದರ ಪಾಪ್ಯುಲೇಷನ್ ಬರೋಬ್ಬರಿ ಹದಿನೇಳುವರೆ ಕೋಟಿಯಾಗಿದೆ. ನಮ್ಮ ಒಡಿಶಾದ ಪಾಪ್ಯುಲೇಷನ್ ಇಂದು ನಾಲ್ಕು ಕೋಟಿ ಎಪ್ಪತ್ತು ಲಕ್ಷ ಆಗಿದೆ. ಇದರಲ್ಲೇ ಅರ್ಥ ಆಗುತ್ತೆ ಇವರ ಜನಸಾಂದ್ರತೆ ಎಷ್ಟು ಅಂತ. ಅಷ್ಟೇ ಅಲ್ಲ, ನಮ್ಮ ಭಾರತದ ವೆಸ್ಟ್ ಬೆಂಗಾಲ್ನಲ್ಲಿ ದೀದಿ ಇದ್ದಾರಲ್ವಾ, ಅವರಿಗೆ ಈ ಜನಸಾಂದ್ರತೆ ಯಾಕೆ ಇಷ್ಟ ಆಗುತ್ತೆ ಅಂತ ನಿಮಗೆ ಅರ್ಥ ಆಗುತ್ತೆ. ಅವರು ವೆಸ್ಟ್ ಬೆಂಗಾಲನ್ನು ಕೂಡ ಸಾಂದ್ರವಾಗಿ ಇಟ್ಕೋಬೇಕು ಅಂತ ಇಷ್ಟಪಡ್ತಾರೆ. ಇವತ್ತು ಭಾರತದ ಪಾಪ್ಯುಲೇಷನ್ ಡೆನ್ಸಿಟಿ ನಾನ್ನೂರ ತೊಂಬತ್ತೆರಡಾಗಿದೆ. ಇದಕ್ಕೆ ವಿರುದ್ಧವಾಗಿ ಬಾಂಗ್ಲಾದೇಶದಲ್ಲಿ ಪ್ರತಿ ಚದರ ಕಿಲೋಮೀಟರ್ಗೆ ಸಾವಿರದ ಇನ್ನೂರು ಜನ ವಾಸ ಮಾಡ್ತಾರೆ. ಈ ದೇಶದ ಒಟ್ಟು ಜನಸಂಖ್ಯೆಯ ನಲವತ್ತು ಪರ್ಸೆಂಟ್ ಜನ ನಗರದಲ್ಲಿ ವಾಸ ಮಾಡಿದರೆ ಉಳಿದ ಅರವತ್ತು ಪರ್ಸೆಂಟ್ ಜನ ಹಳ್ಳಿಗಳಲ್ಲಿ ವಾಸ ಮಾಡ್ತಾರೆ. ಈ ದೇಶದಲ್ಲಿ ಸುಮಾರು ತೊಂಬತ್ತೈದು ಪರ್ಸೆಂಟ್ ಜನ ಇಸ್ಲಾಂ ಧರ್ಮವನ್ನು ಆಚರಣೆ ಮಾಡ್ತಾರೆ. ಉಳಿದ ಐದು ಪರ್ಸೆಂಟ್ ಹಿಂದೂಗಳು ಮತ್ತು ಬೇರೆ ಧರ್ಮದವರಿದ್ದಾರೆ. ಈ ದೇಶದ ಆದಾಯದ ಬಗ್ಗೆ ಮಾತಾಡೋದಾದರೆ ಇದು ಕೃಷಿಯನ್ನು ಜಾಸ್ತಿ ನಂಬಿಕೊಂಡಿದೆ. ಇವರು ಅಕ್ಕಿಯನ್ನು ಎಕ್ಸ್ಪೋರ್ಟ್ ಮಾಡ್ತಾರೆ. ದೇಶದ ಸುಮಾರು ಅರವತ್ತೇಳು ಪರ್ಸೆಂಟ್ ಭೂಮಿಯನ್ನು ಇವರು ಕೃಷಿಗಾಗಿ ಬಳಸ್ತಾರೆ. ಇದನ್ನು ಹೊರತುಪಡಿಸಿದ್ರೆ ಪ್ರಪಂಚದ ಎಲ್ಲ ದೊಡ್ಡ ಉಡುಪು ಕಂಪ್ನಿಗಳು ಬಾಂಗ್ಲಾದಲ್ಲಿ ಉತ್ಪಾದನೆ ಮಾಡ್ತವೆ. ವಿಶ್ವದ ಗಾರ್ಮೆಂಟ್ಸ್ ಉದ್ಯಮದಲ್ಲಿ ಸುಮಾರು ಅರವತ್ತು ಪರ್ಸೆಂಟ್ ಪಾಲನ್ನು ಈ ದೇಶ ಹೊಂದಿದೆ. ಈ ದೇಶದ ಸುಮಾರು ಎಂಬತ್ತು ಪರ್ಸೆಂಟ್ ಉದ್ಯೋಗ ಸರ್ಕಾರಿ ಸ್ವಾಮ್ಯದ ಬಟ್ಟೆ ಮತ್ತು ಬಟ್ಟೆ ಉದ್ಯಮದಿಂದ ಬರುತ್ತೆ. ಈ ನಿಟ್ಟಿನಲ್ಲಿ ಈ ದೇಶಕ್ಕೆ ಚೀನಾ ಮತ್ತು ಜರ್ಮನಿಯ ನಂತರ ಇದು ವಿಶ್ವದ ಮೂರನೇ ಅತಿ ದೊಡ್ಡ ಉದ್ಯೋಗದಾತವಾಗಿದೆ. ಇಲ್ಲಿ ಹೇರಳವಾಗಿ ದೊರೆಯುವ ಕಾರ್ಮಿಕರು ಮತ್ತು ಕಾರ್ಖಾನೆಗಳ ಕಡಿಮೆ ವೆಚ್ಚದಿಂದಾಗಿ ಅನೇಕ ಫ್ಯಾಷನ್ ಬ್ರ್ಯಾಂಡ್ಗಳನ್ನು ಇಲ್ಲಿ ಉತ್ಪಾದನೆ ಮಾಡಲಾಗುತ್ತೆ. ಜಗತ್ತಿನಲ್ಲಿ ಬೆಳೆಯುವ ಒಟ್ಟು ಚಹಾದಲ್ಲಿ ಸುಮಾರು ಮೂರು ಪರ್ಸೆಂಟ್ bangladesh ಬೆಳೆಯುತ್ತೆ. ಹೆಚ್ಚಿನ ದೇಶಗಳಲ್ಲಿ ನಾಲ್ಕು ಋತುಗಳನ್ನು ನೋಡ್ತೀವಿ, ಆದರೆ ಬಾಂಗ್ಲಾದೇಶದಲ್ಲಿ ಆರು ಋತುಗಳಿವೆ. ಬೇಸಿಗೆ, ಶರತ್ಕಾಲ, ಚಳಿಗಾಲ, ವಸಂತಕಾಲ ಮತ್ತು ಇನ್ನೂ ಎರಡಿದೆ, ಮಳೆ ಮತ್ತು ತಂಪಾದ ಋತುಕಾಲ. ಬಾಂಗ್ಲಾದೇಶದ ರಾಷ್ಟ್ರೀಯ ಪ್ರಾಣಿ ರಾಯಲ್ ಬೆಂಗಾಲ್ ಹುಲಿಯಾಗಿದೆ. ಬಾಂಗ್ಲಾದೇಶದ ರಾಷ್ಟ್ರೀಯ ಪಕ್ಷಿಯನ್ನು ದೋಯಲ್ ಅಥವಾ ಓರಿಯೆಂಟಲ್ ಮ್ಯಾಕ್ಪಿ ರಾಬಿನ್ ಅಂತ ಕರೀತಾರೆ. ಈ ದೇಶದ ರಾಷ್ಟ್ರೀಯ ಹೂ ವಾಟರ್ ಲಿಲ್ಲಿ ಅಥವಾ ಲಿಲ್ಲಿ ಅಂತ ಕರೀತಾರೆ. ಈ ದೇಶದ ರಾಷ್ಟ್ರಗೀತೆ ಅಮರ್ ಸೋನಾರ್ ಬಾಂಗ್ಲಾ ಆಗಿದೆ. ಇದನ್ನು ರಚನೆ ಮಾಡಿದ್ದು ನಮ್ಮ ರವೀಂದ್ರನಾಥ್ ಟ್ಯಾಗೂರ್ ಸಾವಿರದ ಒಂಬೈನೂರ ಐದರಲ್ಲಿ ರಚನೆ ಮಾಡ್ತಾರೆ. ಬಾಂಗ್ಲಾದೇಶವನ್ನು ನದಿಗಳ ದೇಶ ಅಂತ ಕರೀತಾರೆ. ಯಾಕೆಂದರೆ ಈ ಸಣ್ಣ ದೇಶದಲ್ಲಿ ಏಳ್ನೂರಕ್ಕೂ ಹೆಚ್ಚು ನದಿಗಳು ಹರಿಯುತ್ತೆ. ಈ bangladesh ಗಂಗಾ, ಬ್ರಹ್ಮಪುತ್ರ, ಮೇಘ್ನಾ ನದಿ ವ್ಯವಸ್ಥೆಯ ಡೆಲ್ಟಾ ಪ್ರದೇಶದಲ್ಲಿದೆ. ಹಿಮಾಲಯದಿಂದ ಹರಿದು ಬರೋ ನದಿಗಳು ಇಲ್ಲಿ ಅನೇಕ ಉಪನದಿಗಳಾಗಿ ವಿಭಜನೆ ಆಗ್ತವೆ. ಆದರೆ ಬಾಂಗ್ಲಾದೇಶದಲ್ಲಿ ಈ ನದಿಗಳಿಂದ ಭೀಕರ ಪ್ರವಾಹ ಉಂಟಾಗುತ್ತೆ.
ಈ ನದಿಗಳು ಆಗಾಗ್ಗೆ ಇಲ್ಲಿನ ಅರ್ಥವ್ಯವಸ್ಥೆಯನ್ನು ಅಲುಗಾಡಿಸ್ತಿರ್ತವೆ. ಇನ್ನು ವಿಶೇಷ ಏನು ಅಂದರೆ, ಇಲ್ಲಿ ಸಂಭವಿಸೋ ಈ ಒಂದು ಪ್ರವಾಹದಿಂದಾಗಿ ಇಲ್ಲಿ ಸಾಕಷ್ಟು ದೋಣಿ ಶಾಲೆಗಳಿದೆ. ಮಕ್ಕಳ ಅಧ್ಯಯನಕ್ಕೆ ಯಾವುದೇ ಹಾನಿ ಆಗಬಾರ್ದನ್ನೋ ಕಾರಣಕ್ಕೋಸ್ಕರ ಇಲ್ಲಿಯ ಸರ್ಕಾರ ದೋಣಿ ಶಾಲೆಯ ಪರಿಕಲ್ಪನೆಯನ್ನು ಪ್ರಾರಂಭಿಸಿದೆ. ಅದರಲ್ಲಿ ಆ ಸರ್ಕಾರ ಯಶಸ್ಸನ್ನು ಕೂಡ ಕಂಡಿದೆ. ಬಾಂಗ್ಲಾದೇಶದಲ್ಲಿ ಹುಡುಗಿಯರ ಜೀವನ ತುಂಬ ಕಷ್ಟಕರವಾಗಿದೆ. ಯಾಕೆ ಅಂದರೆ ಇಲ್ಲಿ ಬಾಲ್ಯ ವಿವಾಹ ಅನ್ನೋದು ಮನೆ ಮಾಡಿಕೊಂಡಿದೆ. ಇಲ್ಲಿ ಹದಿನೆಂಟು ವರ್ಷಕ್ಕಿಂತ ಮೊದಲು ಮದುವೆ ಆಗೋದು ಕಾನೂನುಬದ್ಧವಾಗಿದೆ. ಯುನಿಸೆಫ್ ನಡೆಸಿದ ಒಂದು ಸಮೀಕ್ಷೆಯಲ್ಲಿ ಬಾಂಗ್ಲಾದೇಶದ ಸುಮಾರು ಎಪ್ಪತ್ನಾಲ್ಕು ಪರ್ಸೆಂಟ್ ಮಹಿಳೆಯರು ಹದಿನೆಂಟು ವರ್ಷಕ್ಕಿಂತ ಮೊದಲು ಮದುವೆ ಆಗ್ತಾರೆ. ಅಷ್ಟೇ ಅಲ್ಲ, ಹಣಕ್ಕಾಗಿ ಹುಡುಗಿಯರು ಹಿರಿಯರನ್ನು ಮದುವೆಯಾಗುವ ಅನೇಕ ಪ್ರಕರಣಗಳಲ್ಲಿ ಸಿಗ್ತವೆ. ಬಾಲ್ಯ ವಿವಾಹದ ಪ್ರಕರಣಗಳಲ್ಲಿ bangladesh ವಿಶ್ವದಲ್ಲಿ ಏಳನೇ ಸ್ಥಾನದಲ್ಲಿದೆ ಅಂದರೆ ಆಶ್ಚರ್ಯ ಅನ್ಸುತ್ತೆ. ಬಾಂಗ್ಲಾದೇಶದಲ್ಲಿ ಅತಿ ಹೆಚ್ಚು ಪ್ರಸಿದ್ಧವಾಗಿರೋದಂದರೆ ವಿಶ್ವದ ಅತಿ ದೊಡ್ಡ ಸುಂದರ್ಬನ್ ಕಾಡುಗಳು. ಈ ಸುಂದರ್ಬನ್ ಕಾಡುಗಳು ನಲವತ್ತು ಪರ್ಸೆಂಟ್ ಭಾರತದಲ್ಲಿದ್ದರೆ ಸುಮಾರು ಅರವತ್ತು ಪರ್ಸೆಂಟ್ ಬಾಂಗ್ಲಾದೇಶದಲ್ಲಿ ಹರಡಿಕೊಂಡಿದೆ. ವಿಶ್ವದ ಅತಿ ದೊಡ್ಡ ಮ್ಯಾಂಗ್ರೋವ್ ಅರಣ್ಯ ಪ್ರದೇಶ ಇದಾಗಿದ್ದು, ಸುಂದರಿ ಎನ್ನುವ ಮರದಿಂದ ಸುಂದರ್ಬನ್ ಎಂಬ ಹೆಸರು ಬಂದಿದೆ. ಇಲ್ಲಿ ಅತಿ ಹೆಚ್ಚಾಗಿ ರಾಯಲ್ ಬೆಂಗಾಲ್ ಹುಲಿ ಕಂಡುಬರುತ್ತೆ. ಈ ಸುಂದರ್ಬನ್ ಹುಲಿಗಳಿಗೆ ಎಲ್ಲರೂ ಹೆದರ್ತಾರೆ. ಯಾಕೆ ಅಂದರೆ ಇದು ವಿಶ್ವದಲ್ಲೇ ಅತ್ಯಂತ ಅಪಾಯಕಾರಿ ಪ್ರಾಣಿಗಳಲ್ಲಿ ಒಂದಾಗಿದೆ. ಈ ವಿಶೇಷ ತಳಿಯನ್ನು ಸುಂದರ್ಬನ್ನಲ್ಲಿ ಮಾತ್ರ ನೋಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಒಂದು ರಾಯಲ್ ಬೆಂಗಾಲ್ ಟೈಗರ್ ಸುಮಾರು ನೂರ ತೊಂಬತ್ತು ಕೆ ಜಿ ತೂಗುತ್ತೆ ಅಂತ ಹೇಳ್ತಾರೆ. ಈ ಹುಲಿ ಬರೀ ಪ್ರಾಣಿಗಳ ಭಕ್ಷಕ ಅಲ್ಲ, ಈ ಹುಲಿಗಳು ನರಭಕ್ಷಕವೂ ಆಗಿವೆ. ಜೊತೆಗೆ ಚಿತ್ತೆಯ ಜಿಂಕೆ, ಉಪ್ಪು ನೀರಿನ ಮೊಸಳೆ, ಕಪಿಗಳು, ಅನೇಕ ಪಕ್ಷಿ ಮತ್ತು ಮೀನು ಜಾತಿಗಳಲ್ಲಿ ಕಂಡುಬರ್ತವೆ. ಸುಂದರ್ಬನ್ನನ್ನು ಯುನೆಸ್ಕೋ ವಿಶ್ವ ಪರಂಪರೆಯ ತಾಣ ಅಂತ ಗುರುತಿಸಿದೆ. ಸುಂದರ್ಬನ್ ಕೇವಲ ಕಾಡಲ್ಲ, ಇದು ಬಾಂಗ್ಲಾದೇಶದ ಪ್ರಕೃತಿಯ ಕವಚ ಮತ್ತು ಹೆಮ್ಮೆ ಅಂತ ಅನ್ಸ್ಕೊಂಡಿದೆ. ಬಾಂಗ್ಲಾದೇಶದ ರಾಜಧಾನಿ ಢಾಕಾ ವಿಶ್ವದ ಕೊಳಕು ನಗರಗಳಲ್ಲಿ ಒಂದಾಗಿದೆ. ಈ ನಗರದಲ್ಲಿ ಕೊಳಕಿನ ನಂತರ ಕಾಡ್ತಾ ಇರೋ ಇನ್ನೊಂದು ಸಮಸ್ಯೆ ಏನಂದ್ರೆ ಇಲ್ಲಿಯ ಟ್ರಾಫಿಕ್ ಸಮಸ್ಯೆ. ಈ ನಗರವನ್ನು ರಿಕ್ಷಾಗಳ ರಾಜಧಾನಿ ಅಂತ ಕರೀತಾರೆ. ಈ ನಗರದಲ್ಲಿ ಪ್ರತಿದಿನ ಸುಮಾರು ನಾಲ್ಕು ಲಕ್ಷಕ್ಕೂ ಹೆಚ್ಚು ರಿಕ್ಷಾಗಳು ಓಡ್ತವೆ. ಬಾಂಗ್ಲಾದೇಶದಲ್ಲಿ ಯಾವುದೇ ನಗರಗಳಿಗೆ ಹೋದರೂ ಕೂಡ ನೀವು ಹೆವಿ ಟ್ರಾಫಿಕನ್ನು ನೋಡ್ಬೋದು. ಅದರಲ್ಲೂ ಸೈಕಲ್ ಮತ್ತು ರಿಕ್ಷಾದ ಕಾರಣದಿಂದಾಗಿ ಇಲ್ಲಿ ಅಪಾಯಕಾರಿ ಜಾಮ್ಗಳಾಗ್ತವೆ ಅಂತ ಸುಮಾರು ಜನ ಲಾಗರ್ಸ್ ಹೇಳ್ತಾರೆ. ನೀವು ಢಾಕಾ ನಗರದಲ್ಲಿ ಯಾವುದೇ ಒಂದು ಪ್ರದೇಶದಿಂದ ಏರ್ಪೋರ್ಟ್ಗೆ ಹೋಗಿ ನೀವು ಫ್ಲೈಟ್ ಹತ್ತಬೇಕು ಅಂದರೆ ಸುಮಾರು ನಾಲ್ಕು ಗಂಟೆಗಳನ್ನು ನೀವು ಸ್ಪೆಂಡ್ ಮಾಡಬೇಕಾಗುತ್ತೆ. ಇದರಲ್ಲೇ ಯೋಚನೆ ಮಾಡಿ ಇಲ್ಲಿ ಟ್ರಾಫಿಕ್ ಜಾಮ್ ಎಷ್ಟು ಅಪಾಯಕಾರಿಯಾಗಿದೆ ಅಂತ. ಈ ದೇಶ ಚಿಕ್ಕದಾಗಿದ್ದರೂ ಇಲ್ಲಿ ಆಶ್ಚರ್ಯ ಪಡೋ ವಿಚಾರ ಏನಂದ್ರೆ ಸುಮಾರು ಹದಿನೇಳು ವಿಮಾನ ನಿಲ್ದಾಣಗಳಿದ್ದಾವೆ. ಈ ದೇಶದಲ್ಲಿ ಡೊಮೆಸ್ಟಿಕ್ ಅಥವಾ ಇಂಟರ್ನ್ಯಾಷನಲಿ ವಿಮಾನದಲ್ಲಿ ಪ್ರಯಾಣ ಮಾಡೋದಕ್ಕೆ ಯಾವುದೇ ತೊಂದರೆ ಆಗೋದಿಲ್ಲ. ನೀವು ಒಂದು ನಗರದಿಂದ ಇನ್ನೊಂದು ನಗರಕ್ಕೆ ಸುಲಭವಾಗಿ ತಲುಪ್ಬೋದು. ಬಾಂಗ್ಲಾದೇಶದ ರಾಷ್ಟ್ರೀಯ ಆಟ ಕಬಡ್ಡಿ, ಇದನ್ನು ಹಡೂಡು ಅಂತ ಕರೀತಾರೆ. ಆದರೆ ಬಾಂಗ್ಲಾದೇಶದಲ್ಲಿ ಇತ್ತೀಚೆಗೆ ಜನಪ್ರಿಯ ಆಗ್ತಾ ಇರೋ ಆಟ ಅಂತಂದರೆ ಅದು ಕ್ರಿಕೆಟ್. ಇತ್ತೀಚೆಗೆ ಬಾಂಗ್ಲಾದೇಶದ ಜನರಲ್ಲಿ ಕ್ರಿಕೆಟ್ ಬಗ್ಗೆ ವಿಭಿನ್ನವಾದ ಕ್ರೇಜೇ ಇದೆ. ಇತ್ತೀಚೆಗೆ ಬಾಂಗ್ಲಾದೇಶದ ಕ್ರಿಕೆಟ್ ತಂಡ ಕೂಡ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತನ್ನ ಛಾಪನ್ನು ಮೂಡಿಸೋದಕ್ಕೆ ಪ್ರಯತ್ನ ಮಾಡ್ತಿದೆ ಅಂತ ಹೇಳ್ಬೋದು. ಬಾಂಗ್ಲಾದೇಶದಲ್ಲಿ ಹಿಲ್ಸಾ ಫಿಶ್ ಕರಿ ಅನ್ನೋದು ತುಂಬ ಪಾಪ್ಯುಲರ್ ಆಗಿದೆ. ಇದು ಈ ಜನರ ಮುಖ್ಯ ಖಾದ್ಯನೂ ಕೂಡ ಆಗಿದೆ. ಹಿಲ್ಸಾ ಮೀನು ಎರಿಂಗಿಗೆ ಸಂಬಂಧಿಸಿದ ಒಂದು ಜಾತಿಯಾಗಿದೆ. ಇದು ಈ ದೇಶದ ಜನಪ್ರಿಯ ಆಹಾರವಾಗಿದೆ.
ವೀಕ್ಷಕರ, ಇತ್ತೀಚೆಗೆ ಅತಿ ಹೆಚ್ಚು ಜನಪ್ರಿಯತೆಯನ್ನು ಪಡೆದಿರೋ ಒಂದು ಸಾಮಾಜಿಕ ಮಾಧ್ಯಮ ಅಂದರೆ ಅದು youtube. ಈ youtube ನ ಸಹ ಸಂಸ್ಥಾಪಕರು ಜಾವೇದ್ ಕರೀಂ. ಇವರು ಬಾಂಗ್ಲಾದೇಶದ ವ್ಯಕ್ತಿಯಾಗಿದ್ದಾರೆ. youtube ನಲ್ಲಿ ವಿಡಿಯೋ ಅಪ್ಲೋಡ್ ಮಾಡಿದ ಮೊದಲ ವ್ಯಕ್ತಿ ಜಾವೇದ್ ಕರೀಂ. ಅವರು ಎರಡು ಸಾವಿರದ ಐದರಲ್ಲಿ ಸ್ಟೀವ್ ಚೆನ್ ಮತ್ತು ಚಾಡ್ ಹರ್ಲಿ ಅವರೊಂದಿಗೆ youtube ನ್ನು ಪ್ರಾರಂಭ ಮಾಡ್ತಾರೆ. ಇವರ ತಂದೆ ಬಾಂಗ್ಲಾದೇಶದವರು, ಇವರ ತಾಯಿ ಜರ್ಮನ್ನವರು. youtube ನ ಸಹ ಸಂಸ್ಥಾಪಕರಾದ ಇವರು ಏಪ್ರಿಲ್ ಇಪ್ಪತ್ತ್ಮೂರು ಎರಡು ಸಾವಿರದ ಐದರಂದು ಮೀ ಅಟ್ the zoo ಎಂಬ ಶೀರ್ಷಿಕೆಯಡಿ ಮೊದಲ ವಿಡಿಯೋವನ್ನು ಅಪ್ಲೋಡ್ ಮಾಡಿದ ವ್ಯಕ್ತಿಯಾಗಿದ್ದಾರೆ. ವೀಕ್ಷಕರ, ನೀವು ಖಾನ್ ಅಕಾಡೆಮಿ ಅಂತ ಕೇಳಿರ್ತೀರ. ಅದರ ಸಿ ಇ ಒ ಸಲಾ ಖಾನ್ ಒಂದು ನಾನ್ ಪ್ರಾಫಿಟ್ ಖಾನ್ ಅಕಾಡೆಮಿಯನ್ನು ಸ್ಥಾಪನೆ ಮಾಡಿದ್ದಾರೆ. ಅತಿ ದೊಡ್ಡ ಇಂಟರ್ನೆಟ್ ಶಾಲೆಯಾದ ಖಾನ್ ಅಕಾಡೆಮಿಯ ಸಿ ಇ ಒ ಸಲಾ ಖಾನ್ ಬಾಂಗ್ಲಾದೇಶದ ಮೂಲದವರಾಗಿದ್ದಾರೆ. ಅವರು ಟೈಮ್ ಮತ್ತು ಫೋರ್ಬ್ಸ್ ಮ್ಯಾಗಝಿನ್ಗಳಲ್ಲಿ ಗುರುತಿಸಲ್ಪಟ್ಟಿದ್ದಾರೆ. ಇವರಿಗೆ ಭಾರತದ ಪದ್ಮಶ್ರೀ ಪ್ರಶಸ್ತಿ ಕೂಡ ಸಿಕ್ಕಿದೆ. ಎರಡು ಸಾವಿರದ ನಾಲ್ಕರಲ್ಲಿ ತಮ್ಮ ಸೋದರ ಸಂಬಂಧಿಗಾಗಿ ರಿಮೋಟ್ ಟ್ಯುಟೋರಿಯಲ್ಗಳನ್ನು ಪೋಸ್ಟ್ ಮಾಡೋದ್ರೊಂದಿಗೆ ಇವರು ತಮ್ಮ ಪ್ರಯಾಣವನ್ನು ಶುರು ಮಾಡ್ತಾರೆ. ಅವರು ಎರಡು ಸಾವಿರದ ಆರರಲ್ಲಿ youtube ನಲ್ಲಿ ವಿಡಿಯೋ ಟ್ಯುಟೋರಿಯಲ್ಗಳನ್ನು ಪೋಸ್ಟ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಈ ಲಾಭರಹಿತ ಆನ್ಲೈನ್ ಅಕಾಡೆಮಿ ಸುಮಾರು ಹತ್ತು ಮಿಲಿಯನ್ಗಿಂತಲೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಇಂದು ಶಿಕ್ಷಣ ಕೊಡ್ತಾ ಇದೆ. ವೀಕ್ಷಕರ, ಗ್ರಾಮೀಣ ಬ್ಯಾಂಕನ್ನು ಪ್ರಾರಂಭಿಸಿದ ದೇಶ ಬಾಂಗ್ಲಾ. ಇದರ ಸ್ಥಾಪಕ ಬೇರೆ ಇನ್ಯಾರಲ್ಲ, ಇವಾಗ ಬಾಂಗ್ಲಾದ ಮುಖ್ಯಸ್ಥ ಅಂತ ಅನ್ಸ್ಕೊಂಡ್ರು ಅಮೆರಿಕದ ಏಜೆಂಟ್ ಡಾಕ್ಟರ್ ಮಹಮ್ಮದ್ ಯೂನಸ್. ಇವರು ಇದನ್ನು ಸಾವಿರದ ಒಂಬೈನೂರ ಎಂಬತ್ತ್ಮೂರರಲ್ಲಿ ಪ್ರಾರಂಭ ಮಾಡ್ತಾರೆ. ಇದೇ ಗ್ರಾಮೀಣ ಬ್ಯಾಂಕ್ ಮಾದರಿಯನ್ನು ಇಂದು ಜಗತ್ತಿನ ಅನೇಕ ದೇಶಗಳಲ್ಲಿ ಅನುಸರಿಸಲಾಗ್ತಿದೆ. ಎರಡು ಸಾವಿರದ ಆರರಲ್ಲಿ ಮಹಮ್ಮದ್ ಯೂನಸ್ಗೆ ನೊಬೆಲ್ ಶಾಂತಿ ಪ್ರಶಸ್ತಿ ಕೂಡ ಸಿಗುತ್ತೆ. ಇವತ್ತು ಈ ವ್ಯಕ್ತಿಯ ನಡೆಯಿಂದಾಗಿ ಏನೇನೆಲ್ಲ ಪ್ರೊಪಗಂಡಗಳಾಗ್ತಾ ಇದೆ ಮತ್ತು ಜಂಜಿಗಳು ಹೇಗೆ ಮೆರಿತಾ ಇದ್ದಾರೆ ಅಂತ ಎಲ್ರಿಗೂ ಗೊತ್ತಿರೋ ವಿಚಾರಣೆ ಬಿಡಿ. ಈ ವ್ಯಕ್ತಿ ಆ ಸ್ಥಾನದಲ್ಲಿ ಬಂದು ಕೂತಾಗ್ನಿಂದ ಇವತ್ತಿನವರೆಗೂ ಭಾರತ ಮತ್ತು ಬಾಂಗ್ಲಾದ ಸಂಬಂಧ ಅಳಿಸಿದ ಚಿತ್ರಣ ಆಗೋಗ್ಬಿಟ್ಟಿದೆ. ಢಾಕಾದಲ್ಲಿ ಅತ್ಯಂತ ಸುಂದರವಾದ ಮತ್ತು ವಿಶಿಷ್ಟವಾದ ವಿಷಯವೇನೆಂದರೆ ಢಾಕಾ ಜನ ವಿಶೇಷ ರೀತಿಯ ದೋಣಿಯಲ್ಲಿ ಪ್ರಯಾಣ ಮಾಡ್ತಾರೆ. ಅದನ್ನು ಕ್ರೂಸ್ ಅಂತ ಕರೀತಾರೆ. ಈ ಪ್ರಯಾಣವನ್ನು ಸಾಮಾನ್ಯವಾಗಿ ರಾತ್ರಿಯಲ್ಲಿ ಮಾಡಲಾಗುತ್ತೆ. ಈ ಹಡಗನ್ನು ಬಾಂಗ್ಲಾದೇಶದ ಟೈಟಾನಿಕ್ ಅಂತ ಕರೀತಾರೆ. ಯಾಕೆಂದರೆ ಆ ದೋಣಿ ತುಂಬ ದೊಡ್ಡದಾಗಿರುತ್ತೆ, ಪ್ರಕಾಶಮಾನವಾಗಿರುತ್ತೆ ಮತ್ತು ಸುಂದರವಾಗಿರುತ್ತೆ. ಈ ದೋಣಿ ಬಾಂಗ್ಲಾದೇಶದ ಢಾಕಾ ನಗರದಿಂದ ಬ್ರುಜಲ್ಗೆ ಹೋಗುತ್ತೆ. ಈ ದೋಣಿಯನ್ನು ಒಳಗಿನಿಂದ ಬಹಳ ಸುಂದರವಾಗಿ ಅಲಂಕಾರ ಮಾಡಿರ್ತಾರೆ. ನೀವು ಹತ್ತಿದಾಗ ಇದರ ಸುತ್ತಲೂ ವರ್ಣರಂಜಿತ ದೀಪಗಳನ್ನು ನೋಡ್ಬೋದು. ಇದು ನೋಡುಗರಿಗೆ ತುಂಬ ಖುಷಿ ಕೊಡುತ್ತೆ. ಈ ದೋಣಿಯ ಕೆಳಭಾಗದಲ್ಲಿ ಕುಳಿತುಕೊಳ್ಳೋದಕ್ಕೆ ಟಿಕೆಟ್ ಕೂಡ ಅತ್ಯಂತ ಅಗ್ಗವಾಗಿರೋದ್ರಿಂದ ವಿದೇಶಗಳಿಂದ ಬರುವ ಪ್ರವಾಸಿಗರು ತುಂಬ ಆನಂದಿಸ್ತಾರೆ. ಯುರೋಪ್ ಮತ್ತು ಇತರ ದೇಶಗಳಿಗೆ ಹೋಲಿಸಿದರೆ ಬಾಂಗ್ಲಾದೇಶದ ಈ ಕ್ರೂಸ್ ತುಂಬ ಅಗ್ಗವಾಗಿದೆ. ಢಾಕಾವನ್ನು ಮಸೀದಿಗಳ ನಗರ ಅಂತ ಕರೀತಾರೆ. ಯಾಕೆ ಅಂದರೆ ಈ ನಗರದಲ್ಲಿ ಸುಮಾರು ನಾಲ್ಕು ಸಾವಿರಕ್ಕೂ ಹೆಚ್ಚು ಮಸೀದಿಗಳಿದ್ದಾವೆ. ಅದರಲ್ಲಿ ತುಂಬ ಹಳೆಯ ಮಸೀದಿಗಳು ಕೂಡ ಇದ್ದಾವೆ. ಢಾಕಾದ ಲಾಲ್ಬಾಗ್ ಕೋಟೆ ಬಾಂಗ್ಲಾದೇಶದ ರಾಜಧಾನಿ ಢಾಕಾ ನಗರದಲ್ಲಿರೋ ಪ್ರಸಿದ್ಧ ಐತಿಹಾಸಿಕ ಸ್ಮಾರಕವಾಗಿದೆ. ಮೊಘಲ್ ಚಕ್ರವರ್ತಿ ಔರಂಗಜೇಬನ ಪುತ್ರ ಮಹಮ್ಮದ್ ಅಜಂ ಸಾವಿರದ ಆರುನೂರ ಎಪ್ಪತ್ತೆಂಟರಲ್ಲಿ ಇದನ್ನು ನಿರ್ಮಾಣ ಮಾಡ್ತಾನೆ. ಮೊಘಲ್ ಶೈಲಿಯಲ್ಲಿರೋ ಈ ಕೋಟೆ ಢಾಕಾದ ಪ್ರಮುಖ ಪ್ರವಾಸಿ ಆಕರ್ಷಣೆಯಾಗಿದೆ.
ಬಾಂಗ್ಲಾದೇಶದಲ್ಲಿ ತೇಲುವ ಪೇರಲ ಮಾರುಕಟ್ಟೆ ತುಂಬ ಫೇಮಸ್ ಆಗಿದೆ. ಇಲ್ಲಿನ ಬರಿಸಾಲ್ ಪ್ರದೇಶದಲ್ಲಿ ವಿಶೇಷವಾಗಿ ಬೆಂಬ್ರುಲಿ ತೇಲುವ ಮಾರುಕಟ್ಟೆ ತುಂಬ ಪ್ರಸಿದ್ಧವಾಗಿದೆ. ಇಲ್ಲಿಯ ವ್ಯಾಪಾರಿಗಳು ದೋಣಿಗಳಲ್ಲೇ ಪೇರಲಗಳನ್ನು ತರಿಸಿ ಮಾರಾಟ ಮಾಡ್ತಾರೆ. ಇದು ಸಾಮಾನ್ಯವಾಗಿ ಜೂನ್ ಮತ್ತು ಸೆಪ್ಟೆಂಬರ್ ಮಧ್ಯೆ ಈ ಮಾರುಕಟ್ಟೆ ತುಂಬ ಚಟುವಟಿಕೆಯಿಂದ ಕೂಡಿರುತ್ತೆ. ಪೇರಲ ಜೊತೆಗೆ ತರಕಾರಿಗಳು ಮತ್ತು ಹಣ್ಣುಗಳು ಕೂಡ ಮಾರಾಟವಾಗ್ತವೆ. ಈ ಪ್ರದೇಶದಲ್ಲಿ ಯಾಕೆ ತೇಲುವ ಮಾರುಕಟ್ಟೆಯಲ್ಲೇ ಮಾರಾಟ ಮಾಡ್ತಾರೆ ಅಂದರೆ ಅಲ್ಲಿ ನದಿಗಳು ಮತ್ತು ಕಾಲುವೆಗಳು ಹೆಚ್ಚಾಗಿದ್ದಾವೆ. ಈ ರೀತಿಯ ವ್ಯಾಪಾರ ಅನ್ನೋದು ಅವರಿಗೆ ತಲೆಮಾರುಗಳಿಂದ ಸಾಂಪ್ರದಾಯಿಕವಾಗಿ ಬಂದ್ಬಿಟ್ಟಿದೆ. ವೀಕ್ಷಕರೇ, ನೀವು ಈ ದೇಶದ ರಸ್ತೆಗಳಲ್ಲಿ ನಗುನಗುತ್ತಾ ನಡೆಯೋದಕ್ಕೆ ಸಾಧ್ಯವಿಲ್ಲ. ನಗುಗೂ ಈ ದೇಶದ ಜನರಿಗೂ ಆಗ್ಬರಲ್ಲ ಅನ್ಸುತ್ತೆ. ಈ ದೇಶದಲ್ಲಿ ನಗುವ ಜನರನ್ನ ಅಜ್ಞಾನಿಗಳು ಅಂತ ಕರೆಯಲಾಗುತ್ತೆ. ಇಲ್ಲಿನ ಜನ ನಗೋದನ್ನು ತಪ್ಪು ಅಂತ ಭಾವಿಸ್ತಾರೆ. ನಿಮಗೆ ಯೂಶ್ವಲ್ ಆಗಿ ಈ ದೇಶದಲ್ಲಿ ನಗೋರು ಸಿಗೋದಿಲ್ಲ. ನಮ್ಮ ನಗು ಅವರಿಗೆ ಅರ್ಥ ಆಗಲ್ಲ. ಇಲ್ಲಿನ ಜನರಿಗೆ ನಗು ಅಂತಂದರೆ ಅದು ಅಪ್ರಬುದ್ಧತೆಯ ಸಂಕೇತವಾಗಿದೆ. ನಿಮ್ಮಲ್ಲಿ ಯಾರಾದರೂ ಕ್ರಿಕೆಟ್ ಪ್ರಿಯರಿದ್ದರೆ ಅವರ ಕ್ರಿಕೆಟನ್ನು ನೀವು ನೋಡುವಾಗಲೂ ಕೂಡ ಅದು ಎದ್ದು ಕಾಣಿಸುತ್ತೆ. ವೀಕ್ಷಕರ, ವಿಶ್ವದ ಅತಿ ದೊಡ್ಡ ಬೀಚ್ ಬಾಂಗ್ಲಾದೇಶದಲ್ಲಿದೆ ಅಂದರೆ ನೀವು ಆಶ್ಚರ್ಯ ಪಡ್ತೀರಾ. ಸುಮಾರು ನೂರ ಇಪ್ಪತ್ತು ಕಿಲೋಮೀಟರ್ ಉದ್ದ ಇರೋ ಈ ಬೀಚ್ನ ಹೆಸರು ಬಜಾರ್ ಬೀಚ್. ಈ ಕಾಕ್ಸ್ ಬಜಾರ್ ಬೀಚನ್ನು ಏಷ್ಯಾದ ಅತಿ ದೊಡ್ಡ ಬೀಚ್ ಅಂತ ಕರೆಯಲಾಗುತ್ತೆ. bangladesh ವಿಶ್ವದ ಅತಿ ದೊಡ್ಡ ಅಡೆತಡೆ ಇಲ್ಲದ ಸಮುದ್ರದ ಬೀಚನ್ನು ಹೊಂದಿದೆ. ನೀವು ಈ ಕಂಪ್ಲೀಟ್ ಬೀಚನ್ನು ಎಂಜಾಯ್ ಮಾಡಬೇಕು ಅಂದರೆ ಸುಮಾರು ಎರಡು ದಿವಸ ಟೈಮ್ ಬೇಕಾಗುತ್ತೆ. ಅಂದಾಗೆ ಬಾಂಗ್ಲಾದೇಶದ ಅತಿ ದೊಡ್ಡ ಮಾರ್ಕೆಟ್ ಕೂಡ ಈ ಬೀಚ್ನಲ್ಲೇ ಇದೆ. ಇದು ಪ್ರವಾಸಿಗರಿಗೆ ಬಾಂಗ್ಲಾದೇಶದಲ್ಲಿ ಒಂದು ವಿಶೇಷವಾದ ಸ್ಥಳವಾಗಿದೆ. ವೀಕ್ಷಕರೇ, ಬಾಂಗ್ಲಾದೇಶದ ಮತ್ತೊಂದು ನಗರ ಚಿತ್ತಗಾಂವ್. ಇವಾಗ ಅವರು ಚಿತ್ತೋಗ್ರಾಮ್ ಅಂತ ಹೆಸರು ಬದಲಾಯಿಸ್ಕೊಂಡಿದ್ದಾರೆ. ಇದು ತುಂಬ ಸುಂದರವಾಗಿದೆ. ಪರ್ವತಗಳು, ದಟ್ಟವಾದ ಕಾಡುಗಳು ಮತ್ತು ದೊಡ್ಡ ಸರೋವರಗಳು ನಿಮ್ಮ ಹೃದಯವನ್ನು ಗೆಲ್ಲುತ್ತವೆ. ಯೂಶ್ವಲ್ ಆಗಿ ಬಾಂಗ್ಲಾ ವಿಸಿಟ್ ಮಾಡೋರು ಚಿತ್ಗಾಂವ್ಗೆ ವಿಸಿಟ್ ಮಾಡ್ತಾರೆ. ಇದು ಬಾಂಗ್ಲಾದೇಶದ ಎರಡನೇ ದೊಡ್ಡ ನಗರವಾಗಿದೆ. ಇದನ್ನು ಬಾಂಗ್ಲಾದೇಶದ ಹೆಬ್ಬಾಗಿಲು ಅಂತ ಕರೀತಾರೆ. ಯಾಕೆಂದರೆ ಇಲ್ಲಿ ದೊಡ್ಡ ಬಂದರು ಕೂಡ ಇದೆ. ಚಿತ್ಗಾಂವ್ ಕ್ಲೈಮೇಟ್ ಕೂಡ ತುಂಬ ಆಹ್ಲಾದಕರವಾಗಿರುತ್ತೆ. ಬಾಂಗ್ಲಾದಲ್ಲೇ ಹೆಚ್ಚು ಮಳೆಯನ್ನು ಪಡೆಯುವ ಪ್ರದೇಶ ಅಂತಂದರೆ ಅದು ಚಿತ್ಗಾಂವ್ ಆಗಿದೆ. ಪ್ರಾಚೀನ ಬೇರುಗಳಿಂದ ಆಧುನಿಕ ಕನಸುಗಳವರೆಗೆ ಈ ಭೂಮಿ ಎಲ್ಲ ಪ್ರತಿಕೂಲದ ವಿರುದ್ಧವೂ ಕೂಡ ಪುಟಿದೇಳೋದಕ್ಕೆ ಪ್ರಯತ್ನ ಮಾಡ್ತಲೇ ಇದೆ. ನಮ್ಮ ಮುಂದಿನ ಪ್ರಯಾಣದವರೆಗೆ ಜಗತ್ತನ್ನು ಅನ್ವೇಷಣೆ ಮಾಡ್ತಾ ಇರಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತಾ ಇದ್ದೇವೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಈ ವಿಡಿಯೋ ಇಷ್ಟ ಆದರೆ suttamuttalu youtube ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. Take care.